ಉಸ್, ಏನು ಬಿಸಿಲು ಯವ್ವ ತಾಯಿ, ಒಯ್ದ ನೀರ್ ತಾರ ಯವ್ವ, ನನ್ನ ಮೊದಲು ನೀರ್ ತಾ, ಸೈತೀನಿ ಯವ್ವ ನಾ, ನೀರ್ ತಾ ಯವ್ವ ಯಪ್ಪ. ಮುಂಜಾನೆ ಹೇಳೋಣ ಮೊದಲು ಎರಡು ಕೆಲಸ ಮಾಡ್ತ ಬರ್ರಿ ನೀವು. ಎದ್ದಿದ ಹೇಳನ ಸೂರ್ಯ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ರಿ ದೇವ್ರಿಗೆ. ಯಪ್ಪ, ಇವತ್ತಿನ ಬೆಳಕು ನಮ್ಗೆ ತೋರಿಸ್ದಿ, ನಾವು ಜೀವಂತ ಅದೀವಿ ಅಂತ ಹೇಳಿ. ಹಂಗೆ ಒಂದು ಚಂದಂದು ವಾಸ ಬರೋ ಸಾಬಾನ್ ಹಚ್ಕೊಂಡು ಜಳಕ ಮಾಡ್ರಿ, ಇನ್ನೊಬ್ರು ಜೀವಂತ ಇರ್ಲಿ ಅಂತ ಹೇಳಿ. ಮತ್ತೇನತ್ತಿರು ನಿಮ್ಮ ಒಯ್ದು ಬ್ಯಾಸಿಗೆ ದಿನ ಅದ, ಕುರಿ ತುಂಬ್ದ ತುಂಬ್ಯಾರ್ರಿ ಬಸ್ನಾಗ, ಬಸ್ನಾಗ ಬಸ್ಗರ್ಲಗತ್ತದೇವ್ವ ತಾಯಿ. ನಾವ್ ಅಲ್ಲೇವ ರಿಕ್ಷಾದಾಗ ಹೋಗೋದು ಬೇಕಾ ತಾಯಿ? ಏನ ಧಗಿ, ಏನು ವಾಸ, ಯವ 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 ಯವ, ಖರೇನಿಯವ.
ಮೋದಿ ಬೇಕಾ, ಸಿದ್ದರಾಮಯ್ಯ ಬೇಕಾ?
ನಮ್ಗೆ ಮೋದಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ. ಈಗ ಸದ್ಯಕ್ಕೆ ಮಳೆ ಬೇಕು, ಸೆಕೆ ಇದೆ.
ರೀ, ನೀವು ಕೆಟ್ಟದ್ದನ್ನು ಬಿಟ್ಟು ಬಿಡ್ರಿ.
ಏನು ಹುಚ್ಚರಂಗೆ ಮಾತಾಡಕತ್ತೀಯ ನೀನು? ನಿನ್ನ ಒಟ್ಟ ಬಿಡುದಿಲ್ಲ ನಾನು, ಸಾಧ್ಯನೇ ಇಲ್ಲ. ಏ ಈಕಿನ ಚಂದನ್ ಹುಡುಗ್ಯಾರ ನಾನು ನೋಡಿದ್ರೆ ಚಕ್ರ ಬಂದು ಬೀಳ್ತಾರ.
ನಾನಂತೂ ಒಮ್ಮೆ ಬಿದ್ದಿಲ್ಲ.
ನಾ ಹೇಳಿದ್ದು ಚಂದನ್ ಹುಡುಗ್ಯಾರ.
ರೀ, ನಿಮ್ಮ ದೋಸ್ತಗೆ ಕನ್ಯೆ ನೋಡಕ್ ಹೋಗಿದ್ರಲ್ಲ, ಏನು ಮಾಡ್ತಾಳ ಹುಡುಗಿ?
MBA ಮಾಡಾಕತ್ತಾಳಂತ. ನನ್ನ ಹೆಂಡತಿಗೂ ಕೇಳಿದ್ರೆ ಏನು ಮಾಡಾಕತ್ತಿ ಅಂತ ಹೇಳಿ.
ನೀವೇನು ಹೇಳಿದ್ರಿ?
ತಲೆ ತಿನ್ನಾಕತ್ತಾಳಂತ.